ಹಾಸನ ಜಿಲ್ಲೆಯ ವಿವಿಧೆಡೆ ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆ. ಭಾರೀ ಮಳೆ ಗಾಳಿಗೆ ಅಪಾರ ಪ್ರಮಾಣದ ಹಾನಿ. ನೆಲಕ್ಕುರುಳಿದ ತೆಂಗಿನ ಮರ, ಟ್ರಾನ್ಸ್ಫಾರಂ ಕಂಬ. ಅರಸೀಕೆರೆ ಪಟ್ಟಣದಲ್ಲಿ ಘಟನೆ. ಅದೃಷ್ಟವಶಾತ್ ತಪ್ಪಿದ ಭಾರೀ ಅನಾಹುತ. ರಸ್ತೆಗೆ ಅಡ್ಡಲಾಗಿ ಬಿದ್ದ ತೆಂಗಿನ ಮರ. ತೆಂಗಿನ ಮರ ಬೀಳುತ್ತಿದ್ದಂತೆ ತುಂಡಾಗಿ ರಸ್ತೆ ಮೇಲೆ ಬಿದ್ದ ವಿದ್ಯುತ್ ತಂತಿಗಳು. ಪಟ್ಟಣದ ಹಲವೆಡೆ ವಿದ್ಯುತ್ ಸಂಪರ್ಕ ಕಡಿತ. ರಸ್ತೆಗೆ ವಾಲಿರುವ ಟ್ರಾನ್ಸ್ಫಾರಂ, ತುಂಡಾದ ವಿದ್ಯುತ್ ವೈರ್ಗಳು. ರಾತ್ರಿಯಿಂದ ವಿದ್ಯುತ್ ಇಲ್ಲದೆ ನಿವಾಸಿಗಳ ಪರದಾಟ.
ಜೊಕ್ಕಣ್ಣಪುರಕ್ಕೆ ನಡು ಸೆಂಟ್ರಿಗೆ ಮರ ಇಡೀ ತೆಂಗಿನ ತೆಂಗಿನ ಮರ.
ಭಾಗ ಭಾಗ ಮಾಡಿ
ಡ್ಯಾಮೇಜ್ ಆತಂದ್ರೆ.
ಸೆಂಟ್ರ್.
ಎರಡು ದಿನ ಮಳೆ ಮತ್ತೆ ಕಷ್ಟ ಆಗುತ್ತೆ.